ಜನಸಂಖ್ಯೆ ಇದು ಏನು ಹುಡುಗರು? ವಾ ವಾ ವಾ.
ಈಗ ಅವಂಗ ಆಗ್ಲಾರ್ದಕ್ ನೋಡಲ್ಲಿ ಎತ್ತಿಗೆ ಮಂದಿ ಏಸ್ ಮಂದಿ ಐತಿ ನಮ್ಮ ಮಂದಿ.
ಅಯ್ಯ, ನಾ ಚೆನ್ನಾಗಿದ್ದೀನಿ ಅಂತ ಹಿಂಗ್ ಹಿಂಗ್ ಮಾಡ ಅಂತ ನೋಡಲಿ.
ಎಟ್ಟ ಬರಿಗೆಟ್ಟಿ ನಿನ್ನ ಹೋಗೋ ಟೈಮ್ ಸನೇಕ ಬಂದೈತ್ ನಿನಗ. ಆ ಊರ್ ಹೋಗನ್ನಂತ ಕಾಡ್ ಬಾನ. ಅಯ್ಯೋ ಅಪ್ಪ, ಮುಗ್ದಿಂದ ಕೊಡ್ತೀನಿ, ಶೆಡ್ಡಿಗೆ ತಗೊಂಡ್ ಹೋಗು.
ಏಯ್!
ಹಾ
ನಾ ಆ ಥರ ಎಲ್ಲ ಸಾಡ್ ಗಿಡಿಗೆಲ್ಲ ಬರಂಗಿಲ್ಲ ನಾ.
ಹಾ, ಕಬ್ಬಿನ ಹೊಲಕ್ಕ ಅನಸಿದ ಮೊದಲ ಯಾವ ಊರ್ ಹೇಳಿದ?
ಆ ನೋಡ, ನಮ್ಮ ಅಜ್ಜಿ ಕುಂತಾಳ, ನಮ್ಮ ಅಜ್ಜಿ ಕರ್ಕೊಂಡ್ ಬರ್ತೇನೆ, ಹುಷಾರಿರ.
ಏಯ್, ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, 30 ರೂಪಾಯಿ ಲಿಫ್ಟಿ ಕಚ್ಚು ಹುಡುಗಿಯಾರಿಗೆ ಎದರ್ತಿ ಅನ್ನೋ.
ಆ ನಮ್ ಲಿಫ್ಟಿಗೆ 5,000 ಇರ್ತೈತಿ ಲಿಫ್ಟಿಕ್.
ಅಣ್ಣ ವಿಚಾರ ಮಾಡ್ರು, 20 ರೂಪಾಯಿ ಬ್ರಿಸ್ಟಲ್ ಸಿಗರೇಟ್ ಹೊಡ್ಯಾಕ ಇನ್ನು ಮುಂದೆ ನೋಡ್ತೀವಿ ನಾವು.
ಹಾ,
5-5 ಸಾವಿರ ರೂಪಾಯಿ ಲಿಫ್ಟಿಗೆ ಕಚ್ತಾರಂದ್ರೆ ಇವ್ರ ತುಟಿ ಎಟ್ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು ಅವು.
ಬ್ರ್ಯಾಂಡ್ ಯೂಸ್ ಮಾಡ್ತೀವ ಅಂತಂದೆ.
ಏಯ್, ಭೂಮಿ ಮ್ಯಾಗಿರೋದು ಒಂದ ಬ್ರ್ಯಾಂಡ್.
ಹಾ, ಏನದು?
ಹಗಲ್ ಯಾವ್ದ ರಾತ್ರಿ ಯಾವ್ದ ಮಳಿ ಬೆಳಿ ಬಿಸಿಲು ಗಾಳಿ ಮಳಿ ಏನು ನೋಡ್ಲಾರ್ದ ಮುಂಜಾಲಿದ್ದ ಚಂದನ ಚಂದಲಿಂದ ಮುಂಜಾನೆ ತನಗ ಲಾಭ ಆಗುತ್ತಾ ಇಲ್ಲ ಗೊತ್ತಿಲ್ಲ, ಇಡೀ ದೇಶಕ್ಕ ಅನ್ನ ಹಾಕ್ಬೇಕಂತ ತನ್ನ ಮೈ ಅರಿವಿ ಹೊಲಸಾದ್ರೂ ತನ್ನ ಮಕ್ಕಳ ಚಂದ್ರಿಲ್ಲ ಅಂತ ಬಯಸ್ತಾನಲ್ಲ ರೈತ, ಅದು ಭೂಮಿ ಮ್ಯಾಗ ನಿಜವಾದ ಬ್ರ್ಯಾಂಡ್. ಅದ ಬಿಟ್ರೆ ಯಾವ ಬ್ರ್ಯಾಂಡು ಇಲ್ಲ. ಸುಮ್ಮನೆ ಯಾವ ನಂದ ಸುದ್ದಿಲ್ಲ.
ರುಕೋ ರುಕೋ, ಅಭಿ ಪಿಕ್ಚರ್ ಬಾಕಿ ಎಷ್ಟು ಹಾರಾಡಕತ್ತೀರಿ?
ನೀ ಎಟ್ ಪಿಕ್ಚರ್ ಬಾಕಿ ಮಾಡಿದ್ರೆ ಏನಂತೆ, ಟ್ರೈಲರ್ ಕ್ಲೈಮ್ಯಾಕ್ಲಿ ನಾವು ಬರಬೇಕ ಕ್ಲೈಮ್ಯಾಕ್ಸ್. ಬರ್ಲಿ ಜೋರ ಚಪ್ಪಾಳೆ ಅಪ್ಪಿ.
ಹಾ,
ಏ ಅಣ್ಣ ತಡ್ರಿ, ನಿಮ್ಮ ಮಂದಿ ಕೂಡ ಅಟ್ಟ ಹೊಡಸ್ನಿ.
ಹೌದಾ? ನೋಡೋಣ.
ನಮ್ಮ ಮಂದಿ ಬಲ, ನಿಮ್ಮ ಮಂದಿ ಬಲ.
ಹಾ, ಓಕೆ. ಹಾ
ಮುಂದೆ ಹೋಗ್ಬೇಡ, ಬರಿಗೆಟ್ಟು ಕುಂತಾವು, ಅಲ್ಲಿ ಬರೋದ ಇಲ್ಲಿ.
ನೋಡ್ರಿ, ಹೆಣ್ಮಕ್ಳ ಮಾನವದ ಪ್ರಶ್ನೆ ಇದು. ಅವ್ರಕಿನ್ನ ಜಾಸ್ತಿ
ಯಾವ ನೋಡ್ರಿ, ಊರ್ ತನ ಬಂದಿನಿ, 10-10 ರೂಪಾಯಿ ಕೊಡ್ರಿ, ಮುಂಜಾನೆ ಊರಿಗೆ ಹೋಗ್ತೀನಿ.
ನಾ ಹಂಗನ ಆತಿಲ್ಲ, ಕೇಳ ಆತಿ ನಮ್ಮ ಹೆಣ್ಮಕ್ಳಿಗೆ.
ಹಾ ಹಾ ಹೇಳ.
ಆ ಬರ್ಲಿ ಚಪ್ಪಾಳೆ ಮಾಡ್ಬೇಕು, ಹೊಡ್ರಿ ಚಪ್ಪಾಳೆ. ಹಾ,
ಯಾವ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು. ಇನ್ಯಾವ ಹೇಳೋಣ ಮತ್ತ?
ನಿಂಬದ ತೋರು.
ಗರ್ಜನೆ ಹಂಗಿರಬಾರ್ದ.
ಹಾ, ಹೆಂಗಿರ್ಬೇಕ
ಅನುಗುಳ್ರಿ ಸಾಕ್.
ನೋಡ. ನೀವು ಚೂರ್ತಿರಿ, ನಾವ್ ಚೂರಂಗಿಲ್ಲಟ.
Thank you. ಕೇಳಿ ಒಂದು ಗೀತೆ.
ಬರ್ತಾರ ಅಟ್ಟೆ ಫೀಲ್ ಮಾಡ್ಕೊಳತ್ತೀರಿ, ಅಟ್ಟೆ ತ್ರಾಸ್ ತಗೊಳತ್ತೀರಿ.
ಅಣ್ಣ ಹಾ ಬಾಯ್ ಇಲ್ಲಿ ಬಾಯ್, ಅಲ್ಲಿ ತೆಳಗಿಳಿದು ಹೋಗಿ ಹೇಳಿ ಬರ್ಬಾವ್ರಿ,
ಬೇಡ
ಹಾಳಿ ಬರೋದ ಇಲ್ಲಿ.
ಬೇಡ.
Thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ ದಯವಿಟ್ಟು ಬಾಕ್ಸ್ ಮುಂದೆ ಇದ್ದಾರ ಸರ್ದ್ರ ಸೌಂಡ್ ಅಲ್ಲಿ ತನ ಹೋಗುತ್ರಿ, ಇಲ್ಲ ಅಂದ್ರೆ ಇನ್ನೊಂದ್ ತಾಸ ಇಲ್ಲೇ ಇಟ್ಟ ಗುದ್ದಾಡಿ ಮನೆಗೆ ಹೋಗುದಾಗತ್ರಿ ನಾವು. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಓಯ್, ಹೆಂಗ್ ಯಾಕೆ ಕುಂತೀರಿ ನೀವು? ಏ ನಿಮ್ಮ ನಿಮ್ಮ ಎಷ್ಟು ಮಂದಿ ಅದಿರಿ, ಹೆಂಗ್ ಹೊಡಿಬೇಕು ಹೆಣ್ಮಕ್ಳು ನೀವು?
ಯಾಕ ಸರಿ ಅಂತ ಹೇಳ ಅಣ್ಣ, ನೀವು ಸರಿತಿಲ್ಲ ಅಂದ್ರ ಅವ್ರ ಅಕ್ಕರಿ ಎದ್ ಸರ್ ಸರ್ ಅಂದು. ಅಣ್ಣ ಸರಿ ರೋ, ಹೆಣ್ಮಕ್ಳ ಮ್ಯಾ ಬಿದ್ದೀರಿ, ನಮ್ಮ ಅಕ್ಕದಂಗ ಯಾರ ಬಂದಿರ್ತಾರ ಮನೆಯನ್ನಾರ. Okay done. ನೋಡ್ರಿ, ನೀವೆಲ್ಲರೂ ಕುಂತು ನೋಡುತನ ಕಾರ್ಯಕ್ರಮ ನಿಲ್ಸ್ ಅಂತ ಹೇಳ್ಯಾರ ಹಿರಿಯರ ಕಮಿಟಿಯರ, ನಿಲ್ಲಿಸ್ತೀವಿ. ನೀವು ಸರಿ ಇಲ್ಲ, ಅಲ್ಲಿ ನೋಡ್ರಿ, ಅದ ಹಿರಿಯರ್ ಅವ್ರಿಗೆ ಕಾಣುವಲ್ಲ ಅಲ್ಲಿ ನೋಡ್ರಿ, ಅರ್ಥ ಮಾಡ್ಕೋರಿ ಹುಲಿಗಳ. ನಿಮಗಿಷ್ಟ ಅಪ್ಪ ಹೇಳೋಟ್ ಹೇಳಿನಿ.
ವಿಜಯಪುರ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಅಲ್ಲಿ ಇಲ್ಲ ಡೀಸೆಲ್ ಹಾಕುದ ಅವ್ರಿಗೆ ಡೀಸೆಲ್ ಹಾಕುದ.
ಅಣ್ಣ, ಅಲ್ಲಿ ಏನೋ ಲಾಕ್ ಆಗಿದೆ, ತಳಗ ಇಳಿರಪ್ಪ.
ಡೀಸೆಲ್ ಹಾಕ್ಬೇಕು.